ಎಲ್ಲರಿಗೂ ನಮಸ್ತೆ, ನಾನು ರುಚಿರಾ. ಇವತ್ತು ನಾನು ನಿಮಗೆ ಸ್ವಾತಂತ್ರ್ಯದ ಹಣತೆ ಅಂತ ಒಂದು ಪದ್ಯನ ಹೇಳ್ಕೊಡಕ್ಕೆ ಬಂದಿದ್ದೀನಿ. ಎಲ್ಲರೂ ಕಲಿಯೋಕ್ಕೆ ರೆಡಿನಾ? ಓಕೆ. ಸೊ ನಮ್ಮ ಭಾರತ ನಮ್ಮ ಭಾರತ ಮೊದಲಿಗೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಇತ್ತು. ಈಗ ಅದು ಸ್ವತಂತ್ರವಾಗಿದೆ. ಹೇಗೆ? ಸಾವಿರಾರು ಜನ ಪಣತೊಟ್ಟು ನಮ್ಮ ಭಾರತವನ್ನು ಬಿಡುಗಡೆಯಾಗಿ ಮಾಡಿಸಿದ್ದಾರೆ. ಅವರನ್ನೆಲ್ಲ ನಾವು ಭಕ್ತಿಯಿಂದ ಯಾವಾಗಲೂ ಸ್ಮರ ಸ್ಮರಿಸ್ತಾನೇ ಇರಬೇಕು. ಸೊ ಆದ್ದರಿಂದ ನಮಗೆ ಹೇಗೆ ಇಷ್ಟೊಂದು ಸ್ವತಂತ್ರವಾಗಿರೋ ಭಾರತ ಸಿಕ್ತು ಎಂಬುದೇ ಈ ಪದ್ಯದಲ್ಲಿ ಇದೆ. ನಾನು ಒಮ್ಮೆ ಓ ನಾನು ಹೇಳ್ತೀನಿ, ಆಮೇಲೆ ನಿಮಗೆ ಹೇಳ್ತೀನಿ ಅದೇನು ಅಂತ ಹೇಳ್ತೀನಿ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಮುಳ್ಳಿನಿಂದ ಅರಿವೆ ಬಿಡಿಸಿದಂತೆ ಬಂತೆ ಮುಕ್ತಿ, ಹುಲಿಯ ಬಾಯ ಮೇವ ಕಸಿಯುವಂತೆ ಧೀರ ಶಕ್ತಿ, ಪಡೆಯಿತದನು ಜನತೆ ಬಾಳ ಬೆಸೆಯ ನಾಡ ಭಕ್ತಿ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸ್ವಾತಂತ್ರ್ಯದ ಜೊತೆಗೆ ಬಂದು ಕೂಡಲಿಲ್ಲ ಗಳಿಕೆ, ವ್ಯಕ್ತಿ ವ್ಯಕ್ತಿ ಬೆವರ ಹೀರಿ ಮರವಾಗಿದೆ ಮೊಳಕೆ, ಮೇಲೇರಿದ ಹಾಗೆ ಭದ್ರಪಾಯವುಂಟು ಗೃಹಕ್ಕೆ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡಿದವರಿಗೆಮ್ಮ ನಮನ, ತಾಯ ಮುಡಿಗೆ ದಿನವು ಏರುತ್ತಿರಲಿ ಹೂವು ದವನ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಮಕ್ಕಳೇ, ಈ ಪದ್ಯವನ್ನು ಬರೆದಿರುವವರು K S Nisar Ahmad. K S Nisar Ahmad ಅವರ ಪೂರ್ಣ ಹೆಸರು ಕೊಕ್ಕರೆ ಹೊಸಹಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್. ಇವರು ಐದು ಎರಡು ಒಂದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೇವನಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ತಂದೆಯ ಹೆಸರು ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ. ಇವರು ಸಾವಿರಾರು ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ತುಂಬ ಸಾಧನೆಯನ್ನು ಮಾಡಿದ್ದಾರೆ. ಇವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಪ್ರಾರಂಭಿಸಿದ್ದಾರೆ. ಹಾಗೆಯೇ ಇವರು ಬರೆದ ಕೃತಿಗಳೆಂದರೆ ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ನಿತ್ಯೋತ್ಸವ ಇತ್ಯಾದಿ. ಇವರಿಗೆ ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಸೊ ಬನ್ನಿ ಮಕ್ಕಳ, ಇವಾಗ ನಿಮಗೆ ಇದರ ಈ ಪದ್ಯದ ಅರ್ಥವನ್ನು ಹೇಳ್ತೀನಿ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ ಅಂತ ಅಂದರೆ ಏನು? ನಮ್ಮ ಸ್ವಾತಂತ್ರ್ಯದ ದೀಪ ಯಾವಾಗಲೂ ಉರಿತಾನೇ ಇರಬೇಕು ಅಂತ. ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ. ನಾವು ದುಡಿಮೆಯ ಎಣ್ಣೆಯನ್ನು ಬಿಡುವಿಲ್ಲದೆ ನಮ್ಮ ಜನತೆಯನ್ನು ಉಳಿಸ್ಕೊಳ್ಬೇಕು. ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ನಮ್ಮ ತಾಯ್ನಾಡಿನ ಶ್ರೇಷ್ಠತೆ ಎಂದೆಂದಿಗೂ ಇರಲೇಬೇಕು. ಮುಳ್ಳಿನಿಂದ ಅರಿವೆ ಬಿಡಿಸಿದಂತೆ ಬಂತೆ ಮುಕ್ತಿ. ಮಕ್ಕಳೇ, ಇವಾಗ ನಮಗೆ ನಮ್ಮ ಬಟ್ಟೆಗೆ ಮುಳ್ಳು ಸಿಕ್ಕಾಕೊಂಡಾಗ ಅದನ್ನು ನಾವು ಹಾಗೆ ಹರಿದ್ಬಿಡಲ್ಲ, ನಿಧಾನಕ್ಕೆ ಸಮಾಧಾನ ರೀತಿಯಲ್ಲಿ ಬಿಡಿಸ್ಕೊತೀವಿ. ಹಾಗೆ ನಮ್ಮ ಎಲ್ಲ ಎಲ್ಲ ಸ್ವತಂತ್ರ ತಂದುಕೊಟ್ಟಿರೋರು ಎಲ್ಲರೂ ಹೀಗೆ ನಿಧಾನವಾಗಿ ಸಮಾಧಾನವಾಗಿ ಬ್ರಿಟಿಷರ ಕಡೆಯಿಂದ ನಮ್ಮನ್ನು ಸ್ವತಂತ್ರವಾಗಿ ಮಾಡಿದ್ದಾರೆ. ಹುಲಿಯ ಬಾಯ ಮೇವ ಕಸಿಯುವಂತೆ ಧೀರಶಕ್ತಿ, ಅವರ ಧೀರಶಕ್ತಿ ಹುಲಿಯ ಬಾಯ ಬಾಯಿನಲ್ಲಿರುವ ಮೇವನ್ನೇ ಕಸಿಯುವಂತಿತ್ತು. ಅವರ ಧೀರಶಕ್ತಿ ಹೇಗಿತ್ತು ಅಂತಂದರೆ ಹುಲಿಯ ಬಾಯಿ ಹುಲಿಯ ಬಾಯಲ್ಲಿರುವಂಥ ಮೇವನ್ನು ಕಸಿಯೋದು ಅಷ್ಟು ಸುಲಭದ ಕೆಲಸವಲ್ಲ, ಆದರೆ ಅದನ್ನು ಅವರು ಮಾಡಬಲ್ಲರಾಗಿದ್ದರು. ಪಡೆಯಿತದನ್ನು ಜನತೆ ಬಾಳ ಬೆಸೆಯ ನಾಡ ಭಕ್ತಿ. ನಾವು ಎಲ್ಲರೂ ನಮ್ಮ ನಾಡಿಗೆ, ನಮ್ಮ ಭಾರತ ನಾಡಿಗೆ ಒಂದು ಬಗೆಯ ಆಟದಂತಿರುವ ನಾವು ನಮ್ಮ ನಾಡಿನ ಭಕ್ತಿಯನ್ನು ಕೊಡಬೇಕು. ಸ್ವಾತಂತ್ರ್ಯದ ಜೊತೆಗೆ ಬಂದು ಕೂಡಲಿಲ್ಲ ಗಳಿಕೆ. ಆಮೇಲೆ ಏನಾಯಿತು, ಹೀಗೆ ಬ್ರಿಟಿಷರಿಂದ ನಾವು ಬಿಡಿಸ್ಕೊಂಡ್ವಿ, ಅವರು ಅವರ ದೇಶಕ್ಕೆ ಹೋದರು. ಆದರೆ ನಮ್ಮ ಭಾರತದಲ್ಲಿರುವ ಎಲ್ಲ ಆಸ್ತಿಗಳನ್ನೆಲ್ಲ ಅವರೇ ವಸೂಲಿ ಮಾಡಿಕೊಂಡು ಹೋಗಿಬಿಟ್ಟಿದ್ರು. ಆದ್ದರಿಂದ ಸ್ವತಂತ್ರದ ಜೊತೆಗೆ ನಮ್ಮ ಗಳಿಕೆ ಅಂದರೆ ನಮ್ಮ ಸಂಪಾದನೆ ಜೊತೆಗೆ ಬರಲಿಲ್ಲ, ನಮ್ಮ ಗಳಿಕೆಗಳೆಲ್ಲ ಹೋಗಿಬಿಟ್ಟಿದ್ವು. ವ್ಯಕ್ತಿ ವ್ಯಕ್ತಿ ಬೆವರ ಹೀರಿ ಮರವಾಗಿದೆ ಮೊಳಕೆ. ಆ ಆ ನಮ್ಮ ಭಾರತೀಯರು ಏನು ಮಾಡಿದ್ರು ಆಗ ಅಂದರೆ, ಕಷ್ಟಪಟ್ಟು ಬೆವರನ್ನು ಸುರಿಸಿದಾಗ ಆ ಹನಿಗಳಿಂದಲೂ ಅವರು ಕಷ್ಟಪಟ್ಟು ನಮಗೆ ಈಗ ಇಷ್ಟೊಂದು ತುಂಬ ಸ್ವಸ್ಥವಾಗಿರುವ, ಚೆನ್ನಾಗಿರುವ, ಸ್ವಾತಂತ್ರ್ಯವಾಗಿರುವ ಭಾರತವನ್ನು ಮಾಡಿಕೊಟ್ಟಿದ್ದಾರೆ. ಮೇಲೇರಿದ ಹಾಗೆ ಭದ್ರ ಪಾಯ ಉಂಟು ಗೃಹಕ್ಕೆ. ನಾವು ಹೇಗೆ ಮನೆಯನ್ನು ಮೇಲೆ ಮೇಲೆ ಏರಿಸ್ತೀವೋ ಹಾಗೆಯೇ ಅದಕ್ಕಾಗಿ ಒಂದು ಬುನಾದಿ ಪಾಯ ಬೇಕಾಗುತ್ತೆ. ಆದ್ದರಿಂದ ಮೇಲೇರಿದ ಹಾಗೆ ಭದ್ರವಾಗಿ ಪಾಯ ಉಂಟು, ಬೇಕೇ ಬೇಕು ನಮ್ಮ ಮನೆಗಳಿಗೆ. ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ. ನಾವು ಹೇಗೆ ಮುನ್ನಡೀತಾ ಇರ್ತೀವಿ, ನಾವು ಹೇಗೆ ಮುಂದೆ ಸಾಗ್ತಾ ಇರ್ತೀವಿ ನಮ್ಮ ಜೀವನದಲ್ಲಿ, ಹಾಗೆ ನಮ್ಮ ಸಾಧನೆ ಕಡೆಗೆ ಇರಬೇಕು ನಮ್ಮ ಎಲ್ಲರ ಗಮನ. ಆದ್ದರಿಂದನೇ ನಮ್ಮ ಭಾರತ ಬೆಳೆಯಲು ಸಾಧ್ಯ. ಪ್ರಾಣವನ್ನೇ ಪಗಡೆಯಾಡಿದವರಿಗೆಮ್ಮ ನಮನ. ಅವರ ಪ್ರಾಣ ಏನಕ್ಕೂ ಲೆಕ್ಕಿಸದ ಹಾಗೆ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರಿಗೆ ದೊಡ್ಡ ನಮಸ್ತೆ ಅಂತ ಹೇಳ್ತಾ ಇದ್ದಾರೆ. ತಾಯ ಮುಡಿಗೆ ದಿನವೂ ಏರುತ್ತಿರಲಿ ಹೂವು ದವನ. ನಮ್ಮ ಭಾರತ ಮಾತೆ, ನಮ್ಮ ತಾಯಿಗೆ ಪ್ರತಿದಿನ ಹೂವು ದವನ ಏರುತ್ತಾನೇ ಇರಲಿ. ಸೊ ಇದು ತುಂಬ ಚೆನ್ನಾಗಿರುವ ಪದ್ಯ, ಕೆ ಎಸ್ ನಿಸಾರ್ ಅಹಮದ್ ಅವರು ಬರೆದಿದ್ದಾರೆ. ನಿಮಗೆ ಈ ಪದ್ಯ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋಲ್ಲಿ ಮತ್ತೆ ಸಿಗೋಣ. Bye bye everyone, bye bye. Jai Hind, Jai Bharat.